ಹಾಯ್, ಹಲೋ, ನಮಸ್ಕಾರ. Kranti Bhoomi world thinkers ನಲ್ಲಿ ಸ್ವಾಗತ. ನಾನು ಪೂಜಾ SP.
ಪುರಾಣದಲ್ಲಿ ಹೇಳಿರುವಂತೆ ಹಿರಣ್ಯಕಶಿಪುವಿನ ತಂಗಿ ಹೋಲಿಕಾ. ಹೋಲಿಕಾಗೆ ಅಗ್ನಿದೇವನ ವರವಿರುತ್ತೆ. ಅಗ್ನಿ ಆಕೆಗೆ ಸುಡುವುದಿಲ್ಲ. ಹೀಗಾಗಿ ಭಕ್ತ ಪ್ರಹ್ಲಾದನನ್ನು ಕೊಲ್ಲಲು ಹಿರಣ್ಯಕಶಿಪು ತಂಗಿಯಾದ ಹೋಲಿಕಾಗೆ ಹೇಳುತ್ತಾನೆ. ಹೋಲಿಕಾ ಅಗ್ನಿಯ ಕುಂಡದಲ್ಲಿ ಅಣ್ಣನ ಮಗನಾದ ಭಕ್ತ ಪ್ರಹ್ಲಾದನನ್ನು ತನ್ನ ತೊಡೆ ಮೇಲೆ ಕುಳ್ಳರಿಸಿಕೊಳ್ಳುತ್ತಾಳೆ. ಭಕ್ತ ಪ್ರಹ್ಲಾದ ಓಂ ನಮೋ ನಾರಾಯಣ ಎಂಬ ಮಂತ್ರ ಪಠಿಸುತ್ತಿದ್ದಂತೆ ಆ ಬೆಂಕಿ ಆರಿ ಹೋಗುತ್ತದೆ. ಹೋಲಿಕಾ ತನ್ನ ವರವ ದುರ್ಬಳಕೆ ಮಾಡಿಕೊಂಡಿರೋದ್ರಿಂದ ಹೋಲಿಕಾ ಬೆಂಕಿಯಲ್ಲಿ ದಹನವಾಗುತ್ತಾಳೆ. ಅಂದಿನಿಂದ ಹೋಳಿ, ಹೋಲಿಕಾ, ಹೋಳಿ ಹಬ್ಬವೆಂದು, ಕಾಮದಹನವೆಂದು ಕರೆಯಲಾಗುತ್ತದೆ. ಹೀಗಾಗಿ ಹೋಳಿ ಹಬ್ಬ ವಿಶೇಷವಾಗಿ ಭಾರತದಲ್ಲಿ ಪ್ರಾಚೀನ ಕಾಲದಿಂದಲೂ ಆಚರಿಸುತ್ತಾ ಬಂದಿರುವುದು. ಇಂದು ಹೋಳಿ ಹಬ್ಬ, ನಾಳೆ ರಂಗಿನಾಟ. ಬನ್ನಿ, ಏನಂತಾರೆ ನಮ್ಮ ಬೀದರ್ನ ಜನತೆ.
ಬೀದರ್ ಜಿಲ್ಲೆಯ ಜನತೆಗೆ ಹೋಳಿ ಹಬ್ಬದ ಹಾರ್ದಿಕ ಶುಭಾಶಯಗಳನ್ನು ಹೇಳುತ್ತಾ, ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ KB Hanuman ಮಂದಿರ ಹತ್ರ ನಾವು ಕಾಮದಹನವನ್ನು ಮಾಡ್ತಾ ಇದ್ದೇವೆ ಪ್ರತಿ ವರ್ಷದಂತೆ. ಇದರ ಉದ್ದೇಶವೇ ಇಷ್ಟೇ, ಕೆಟ್ಟದನ್ನು ಸುಟ್ಟು ಹಾಕಿ ಇಡೀ ಮುಂಬರುವಂಥ ದಿನದಲ್ಲಿ ಎಲ್ಲ ಒಳ್ಳೆಯದ ಒಂದು ವಿಚಾರವನ್ನು ಇಟ್ಕೊಂಡು ಸಮಾಜಕ್ಕೆ, ದೇಶಕ್ಕೆ, ರೈತರಿಗಾಗಿ ಒಂದು ನಾವು ಒಂದು ಸಂಕಲ್ಪ ಮಾಡಿ ನಾವು ಇದು ಎಂಬುದು ನಾವು ಕಾಮದಹನ ಮಾಡ್ತೇವೆ. ಪ್ರತಿ ವರ್ಷ ಏನದ ಅಂತಂದ್ರೆ ಮಾಡ್ಕೊಂಡು ಬಂದಂಥ ಪ್ರತಿಯೊಬ್ಬರಿಗೂ ಕೂಡ ಒಳ್ಳೇದಾಗಿದೆ. ಇನ್ನೂ ಈ ಮುಂದಿನ ವರ್ಷ ಕೂಡ ಮತ್ತೆ ಎಲ್ಲರಿಗೂ ಒಳ್ಳೇದಾಗಲಿ, ಸುಖ ಶಾಂತಿ ಸಿರಿ ಸಂಪತ್ತನ್ನು ಕೊಟ್ಟ ದೇವ್ರು ಕಾಪಾಡಲಿ. ಈ ದೇಶದ ರೈತರಿಗೆ ಏನದ ಅಂತಂದ್ರೆ ಹೆಚ್ಚಿನ ರೀತಿಯಲ್ಲಿ ಏನದ ಅಂದ್ರೆ ಬೆಳೆಗೆ ಏನದ ಅಂದ್ರೆ ಬೆಳೆದಂಥ ರೀತಿಗೆ ನಿಗದಿತ ಬೆಳೆ ಸಿಗಲಿ. ಈ ನಮ್ಮ ನಾಡಿನಂಥ ನಮ್ಮ ದೇಶದ ಸೈನಿಕರಿಗೆ ಕೂಡ ಅಂಬುದರಿಂದ ಒಳ್ಳೇದಾಗಲಿ ಅಂತೇಳಿ ನಾವು ಸಂಕಲ್ಪ ಮಾಡಿ ಇವತ್ತು ನಾವು ಒಂದು ಕಾಮದಹನ ಮಾಡ್ತೇವೆ. ಅದೇ ರೀತಿ ನಾಳೆ ಏನಂದ್ರೆ ರಂಗೀನು ಏನು ಹುಣಿ ಇದೆ, ಅದಕ್ಕೆ ತಾವೆಲ್ಲರೂ ಏನಂದ್ರೆ ಕೆಮಿಕಲ್ ಹಾಕ್ಲಾರ್ದಂಥ ಒಂದು ಬಣ್ಣವನ್ನು ಎಲ್ಲರೂ ಹಚ್ಕೋಬೇಕು, ಹಚ್ಚಿ ಆಡ್ಬೇಕಂತೇಳಿ ಎಲ್ಲರಿಗೂ ಮನವಿ ಮಾಡ್ತೀನಿ ಬೀದರ್ ಜನತೆಗೆ. ಯಾಕಂದ್ರೆ ಕೆಮಿಕಲಿಂದ ಭಾಳಷ್ಟು ಅನಾಹುತ ಆಗ್ತಾವ, ಅದಕ್ಕೆಲ್ಲ ತಳಿರಂಥ ಕೆಲಸ ನಮ್ಮ ನಿಮ್ಮ ಎಲ್ಲರದಿದೆ. ಅದಕ್ಕೆ ನಾವೆಲ್ಲರೂ ಕೈ ಜೋಡಿಸಿ ಕೆಮಿಕಲ್ ಇರ್ಲಾರ್ದಂಥ ರಂಗಿ ಆಡ್ಬೇಕಂತೇಳಿ ವಿನಂತಿ ಮಾಡ್ತೀನಿ.
ತಮ್ಮ ಹೆಸರು?
ವೀರಶೆಟ್ಟಿ ಖ್ಯಾಮ, ಭಾರತೀಯ ಗೋ ಪರಿವಾರ ಜಿಲ್ಲಾಧ್ಯಕ್ಷರು.
ಎಲ್ಲರಿಗೂ ಹೋಳಿ ಹಬ್ಬದ ಶುಭಾಶಯಗಳು. ನಾನು ಗಣಪತಿ ಸಕರಪ್ಪನವರು. ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ನಮ್ಮ KB Hanuman ಮಂದಿರ ಹತ್ರ Holika Dahan ಅಂಥೇಳಿ ನಾವು ಕರಿತೀವಿ. ನಮ್ಮದು ಭಾರತ ದೇಶದಲ್ಲಿ ಪ್ರತಿಯೊಬ್ಬರಿಗೂ ಈ ಒಂದು ವಿಶೇಷತಾ ನೋಡುವಂಥ ಎಲ್ಲ ವ್ಯವಸ್ಥೆ ನಮ್ಮದು ಇಲ್ಲಿರುವಂಥ ನಮ್ಮ ಹಿರಿಯರು ಶೆಟ್ಟಿ ಖ್ಯಾಮಣ್ಣವರು ಮತ್ತು ಅವ್ರ ಟೀಮ್ ಮಾಡುತ್ತೆ. ಹೀಗಾಗಿ ನಾವು ಕೂಡ ಇಲ್ಲೇ ಸ್ಥಳೀಯರು ಒಳ್ಳೆ ರೀತಿಯಲ್ಲಿ ನಡ್ಸ್ಕೊಂಡು ಹೋಗ್ತಾರೆ. ಹೀಗಾಗಿ ಅವ್ರಿಗೆ ನಾ ಇವ್ರ ಟೀಮಿಗೆ ಪೂರಾ ಧನ್ಯವಾದ ಹೇಳ್ತೀನಿ. ಮತ್ತು ಎಲ್ಲರೂ ನ್ಯಾಚುರಲ್ ಬಣ್ಣವನ್ನು ಹಚ್ಚಿಕೊಂಡು ನಾಳೆ ಪ್ರತಿಯೊಬ್ಬರು ಮಕ್ಕಳು, ಹಿರಿಯರು, ಯುವಕರು ಮತ್ತು ಸಮಾಜದ ಪ್ರತಿಯೊಬ್ಬರಿಗೆ ಒಂದು ಜವಾಬ್ದಾರಿ ಇದೆ ಕಿ ಸ್ಕಿನ್ ಪ್ರಾಬ್ಲಮ್ಮು, ಅಲರ್ಜಿ ಇಂತಹ ರಾಸಾಯನಿಕ ಕಲರಿಂದ ಆಗ್ತಾ ಇದ್ದಾವೆ. ಹೀಗಾಗಿ ತಾವೆಲ್ಲರೂ ಒಂದು ಜಾಗ್ರತೆಯಿಂದ ಒಳ್ಳೆ ಪೇಂಟ್ ಇದೆ ನೋಡ್ಕೊಂಡು ಆಡಿದ್ರೆ ಒಂದು ಒಳ್ಳೇದಂತೇಳಿ ಈ ಸಮಯದಲ್ಲಿ ಹೇಳ್ತೀನಿ.
बीदर नगर में आपका हार्दिक स्वागत है। बीदर नगर के अक्का महादेवी कॉलेज से केबी जाने वाले रास्ते पर big mega showroom Shri Tirumala silk centre. यहाँ पर शादी के अन्य कार्यक्रमों के बहुत सारे डिज़ाइंस, बहुत सारे कलरों में कपड़ा यहाँ पर मिलता है। एक बार अवश्य भेंट दीजिए श्री तिरुमला सिल्क सेंटर, बीदर।
ಇವತ್ತಿನ ವಾರ್ತಾ ಸಂಚಿಕೆ ಇಲ್ಲಿಗೆ ಮುಕ್ತಾಯವಾಗುತ್ತದೆ. ನಾಳೆ ಮತ್ತೆ ಭೇಟಿಯಾಗೋಣ ಇನ್ನಷ್ಟು ಹೊಸ ವಿಷಯಗಳೊಂದಿಗೆ. ನಾನು ಪೂಜಾ, ವಂದನೆಗಳು.